ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಟಿಫನ್ ಸೆಂಟ್ರ್ಗಳಲ್ಲಿ ಕೊಡೋಂತಹ ಮಸಾಲ ವಡೆ. ಅದರಲ್ಲೂ ಸಬ್ಬಕ್ಕಿ ಸೊಪ್ಪು ಹಾಕಿ ಮಾಡಿದ್ರೆ ಕಡಲೆಬೇಳೆ ವಡೆ ಅಂತೂ ತುಂಬಾ ರುಚಿಯಾಗಿರುತ್ತೆ. ಮನೆಗಳಲ್ಲಿ ನಾವು ಸುಲಭವಾಗಿ ಮಾಡ್ಕೊಳ್ಬೋದು, ತುಂಬಾ ಕ್ರಿಸ್ಪಿಯಾಗಿರುತ್ತೆ. ಹಾಗೆಯೇ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ ಪ್ಲೀಸ್. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಐಕನ್ನ ಪ್ರೆಸ್ ಮಾಡ್ಕೊಳ್ಳಿ. ಈಗ ರೆಸಿಪಿ ನೋಡೋಣ ಬನ್ನಿ. ನೋಡಿ, ನಾನಿಲ್ಲೊಂದು ಅರ್ಧ ಕೆಜಿ ಆಗೋಷ್ಟು ಕಡಲೆಬೇಳೆ 4 ಅಥವಾ 5 ಗಂಟೆಗಳ ಕಾಲ ನೆನೆಸಿಟ್ಕೊಂಡಿದ್ದೀನಿ. ನೆನೆಸಿಟ್ಕೊಂಡಿರೋಂತಹ ಬೇಳೆಯನ್ನು ಒಂದು ಸೋರ ಬಾಂಡಿಯಲ್ಲಿ ಈ ರೀತಿ ನೀರನ್ನು ಸೋದ್ಸಾಕಿದ್ದೀನಿ. ಈಗ ಇದಕ್ಕೆ ಮಸಾಲ ವಡೆ ಆಗಿರೋದ್ರಿಂದ ಒಂದು ಬೆಳ್ಳುಳ್ಳಿ ಸಿಪ್ಪೆ ಸಮೇತ ಅರ್ಧ ಬರ್ಧ ಸಿಪ್ಪೆ ಸುಲಿದು ಹಾಕ್ಕೊಂಡಿದ್ದೀನಿ. 1 ಇಂಚು ಶುಂಠಿ, ಖಾರಕ್ಕೆ ಹಸಿಮೆಣಸಿಕಾಯಿ ಒಂದು 10 ಹಸಿಮೆಣಸಿಕಾಯನ್ನು ಹಾಕ್ಕೊಂಡಿದ್ದೀನಿ. ಇದಾದ ನಂತರ ಚಕ್ಕೆ ಮತ್ತು ಲವಂಗ ಒಂದು 4-4 ಪೀಸ್ ಆಗೋಷ್ಟು ಅದನ್ನು ಹಾಕ್ಕೊಂಡು ಚೆನ್ನಾಗಿ ನೀರು ಸೋರಿರೋಂತಹ ಕಡಲೆಬೇಳೆಯನ್ನು ರುಬ್ಕೊಳ್ಳೋಣ. ರುಬ್ಬೋದು ಯಾವ ರೀತಿ ಅಂದರೆ, ಮೊದಲಿಗೆ ಆ ಬೆಳ್ಳುಳ್ಳಿ ಶುಂಠಿ ಎಲ್ಲ ಸ್ವಲ್ಪ ಕಡಲೆಬೇಳೆ ಜೊತೆಗೆ ಹಾಕಿ ತರ್ತರಿಯಾಗಿ ರುಬ್ಕೊಳ್ಳೋಣ. ವಡೆಗೆ ಯಾವಾಗಲೂ ತರ್ತರಿಯಾಗಿ ರುಬ್ಕೊಂಡ್ರೆ ಕ್ರಿಸ್ಪಿಯಾಗಿ ಬರುತ್ತೆ, ರುಚಿ ಚೆನ್ನಾಗಿರುತ್ತೆ. ಸೇಮ್ ಎಲ್ಲ ಕಡಲೆಬೇಳೆಯನ್ನು ಅದೇ ಪ್ರೋಸೆಸ್ಸಲ್ಲಿ ರುಬ್ಕೊಂಡು 4 ಅಥವಾ 5 ಈರುಳ್ಳಿಯನ್ನು ಸಣ್ಣದಾಗಿ ಈ ರೀತಿ ಹೆಚ್ಚಾಕೊಂಡಿದ್ದೀನಿ. ಇಲ್ಲಿ ಸಬ್ಬಸಿಗೆ ಸೊಪ್ಪು ತುಂಬ ರುಚಿ ಇರುತ್ತೆ ಸಬ್ಬಸಿಗೆ ಸೊಪ್ಪು ಹಾಕಿದ್ರೆ ಅಂತೂ. ಅದರ ಜೊತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲ ಪೂರ್ತಿನೇ ಸಬ್ಬಸಿಗೆ ಸೊಪ್ಪು ಹಾಕ್ಕೊಳ್ಳಿ. ಒಂದು ಅರ್ಧ ಕಟ್ಟು ಸಣ್ಣದಾಗಿ ಕಟ್ ಮಾಡಿ ಹಾಕಿ, ಹಾಗೆ ರುಚಿ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಯಾವುದೇ ರೀತಿ ಸೋಡಾವನ್ನು ಬಳಸ್ತಾ ಇಲ್ಲ. ಯಾವುದೇ ವಡೆಗಳಿಗೂ ಅಷ್ಟೇ ನಾನು ಸೋಡಾ ಹಾಕಲಿಕ್ಕೆ ಹೋಗಲ್ಲ, ಗ್ಯಾಸ್ಟ್ರಿಕ್ ಆಗುತ್ತೆ. ಹಾಗೆಯೇ ತುಂಬ ಎಣ್ಣೆ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಸೋಡಾ ಹಾಕಿದ್ರೆ. ಬಟ್ಟು ಎಲ್ತ್ಗೂ ಒಳ್ಳೆಯದಲ್ಲ ಅಂತ ಹೇಳಿ ನಾನು ಹೆಚ್ಚಾಗಿ ಸೋಡಾ ಬಳಸೋದಿಲ್ಲ ಯಾವ ಅಡುಗೆಗಳಿಗೂ ಅಷ್ಟೇ. ಈಗ ನೋಡಿ, ಎಲ್ಲ ಕಲಿಸ್ಕೊಂಡು ಈ ರೀತಿ ಉಂಡೆಗಳಾಗಿ ಮಾಡ್ಕೊಳ್ಳೋಣ. ಉಂಡೆ ನೋಡಿ, ಈ ರೀತಿ ನಾವು ಹಿಂಗೆ ಕೈಯಿಂದ ಪ್ರೆಸ್ ಮಾಡಿದ್ರೆ ಉಂಡೆಗೆ ಪರ್ಫೆಕ್ಟಾಗಿ ಬರಬೇಕು. ಆ ರೀತಿ ನೀರು ಹಾಕದೆ ರುಬ್ಕೊಳ್ಬೇಕು ಕಡಲೆ ಬೇಳೆಯನ್ನು. ಸೊ ಈ ರೀತಿ ಮೀಡಿಯಮ್ಮಾಗಿ ಉಂಡೆಗಳನ್ನಾಗಿ ಮಾಡ್ಕೊಳ್ತಾ ಇದ್ದೀನಿ. ಉಂಡೆಗಳನ್ನು ಮಾಡಿ ಸೈಡ್ಗಿಟ್ಕೊಂಡು ಎಣ್ಣೆ ಇಕ್ಕಿದ್ದೀನಿ ಕಾಯಲಿಕ್ಕೆ. ಸ್ವಲ್ಪ ನಾವು ಎಣ್ಣೆ ಕಾದಿದೆಯೋ ಇಲ್ಲೋ ಅಂತ ನಾವು ಟೆಸ್ಟ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಹಿಟ್ಟನ್ನು ಹಾಕಿ ಟೆಸ್ಟ್ ಮಾಡ್ಕೊಳ್ಬೇಕು. ಹಿಟ್ಟನ್ನು ಹಾಕಿ ಅದು ಎಣ್ಣೆ ಪೂರ್ತಿ ಬಬಲ್ಸ್ ಬಂದರೆ ಕರೆಕ್ಟಾಗಿ ಎಣ್ಣೆ ಕಾದಿದೆ ಅಂತ ಅರ್ಥ. ಫುಲ್ಲು ನಾವು ವಡೆಗಳನ್ನು ಹಾಕಿದ್ಮೇಲೆ ಹೈ ಫ್ಲೇಮಲ್ಲೇ ಇಟ್ಕೊಂಡು ಬೇಯಿಸ್ಕೊಳ್ಳೋಣ. ಎಣ್ಣೆ ಕಾಯಲಿಕ್ಕೆ ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಎಣ್ಣೆ ಕಾಯಿಸ್ಕೊಂಡು ವಡೆ ಬೇಯಿಸ್ಕೊಳ್ಳೋವಾಗ ಹೈ ಫ್ಲೇಮಲ್ಲಿ ಇಟ್ಕೊಂಡು ವಡೆಗಳನ್ನು ಬೇಯಿಸ್ಕೊಳ್ಳೋಣ. ಈ ರೀತಿ ಕೈಯಿಂದ ಪ್ರೆಸ್ ಮಾಡಿ ಹಾಕಿದ್ರೆ ಸಾಕು, ಅಂಗೈಯಲ್ಲಿ ಪ್ರೆಸ್ ಮಾಡಿ. ಜಾಸ್ತಿ ತೆಳ್ಳಕ್ಕೂ ಅಲ್ಲ, ದಪ್ಪನೂ ಅಲ್ಲ, ಮೀಡಿಯಮ್ಮಾಗಿ ಬರುತ್ತೆ. ವಡೆ ಅಂತೂ ತುಂಬ ರುಚಿಯಾಗಿರುತ್ತೆ. ಮೇಲೆ ಗೋಲ್ಡನ್ ಕಲರ್ ಬಂದು ಒಳಗಡೆ ಸಾಫ್ಟಾಗಿರಬೇಕು, ಕ್ರಿಸ್ಪಿ ಕ್ರಿಸ್ಪಿಯಾಗಿರುತ್ತೆ. ಅದರಲ್ಲೂ ಕಡಲೆಬೇಳೆ ರುಬ್ಬೋದು ಪ್ರೋಸೆಸ್ಸನ್ನು ಸಹ ಇಂಪಾರ್ಟೆಂಟ್ ಆಗುತ್ತೆ. ನಾನು ಮೊದಲೇ ಹೇಳ್ದಾಗೆ ನೀರನ್ನು ಹಾಕ್ದೇನೆ ಹಾಗೆ ರುಬ್ಕೊಂಡ್ರೆ ವಡೆ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ಒಂದು 90% ಆಗಷ್ಟು ನುಣ್ಣಗಿದ್ದರೆ ಸಾಕು, ಇನ್ನು 10% ನಮಗೆ ತರಿ ತರಿಯಾಗಿದ್ದರೆ ವಡೆ ತುಂಬ ರುಚಿಯಾಗಿ ಬರುತ್ತೆ ಮತ್ತು ಕ್ರಿಸ್ಪಿಯಾಗಿರುತ್ತೆ. ನೋಡಿ, ಈ ರೀತಿ ಎರಡೂ ಕಡೆಯೂ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಸ್ವಲ್ಪ ಗೋಲ್ಡನ್ ಕಲರ್ ಬರುತ್ತೆ, ನಿಮಗೆ ಗೊತ್ತಾಗುತ್ತೆ, ನೋಡ್ತಾ ಇರ್ಬೋದು. ಇಲ್ಲಿ ಗೋಲ್ಡನ್ ಕಲರ್ ಬಂದಮೇಲೆ ವಡೆಗಳನ್ನು ತೆಗಿಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈ ಟಿಫನ್ ಸೆಂಟ್ರ್ಗಳಲ್ಲಂತೂ ತುಂಬ ವಡೆಗಳನ್ನು ಈ ರೀತಿ ಮಾಡಿಟ್ಟಿರ್ತಾರೆ. ಚಟ್ನಿ ಜೊತೆ ತಿನ್ನೋದಕ್ಕೆ, ಚಿತ್ರಾನ್ನದ ಜೊತೆ ಕೊಡ್ತಾರೆ, ಮತ್ತು ಇಡ್ಲಿ ಜೊತೆ ತಿನ್ನೋದಕ್ಕೆ ಕೊಡ್ತಾರೆ. ಸೂಪರ್ ಕಾಂಬಿನೇಷನ್ನು. ಆಮೇಲೆ ಮಧ್ಯಾಹ್ನ ಊಟದ ಜೊತೆ ಕೊಡ್ತಾರೆ, ತುಂಬ ರುಚಿಯಾಗಿರುತ್ತೆ. ಒಂದ್ಸಲ ನೀವು ಈ ರೀತಿ ಟ್ರೈ ಮಾಡಿ. ಹಾಗೆಯೇ ಈ ರೀತಿ ಈಸಿ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ಡೈಲಿ ವಾಚ್ ಮಾಡ್ತಾಯಿರಿ, ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ. ಎರಡನೇ ಬ್ಯಾಚು ಹಾಕಿ ತೆಗಿತಾ ಇದ್ದೀನಿ ವಡೆಗಳು. ಸುಮಾರು ಒಂದು ಅರ್ಧ ಕೆಜಿ ಕಡಲೆಬೇಳೆಗೆ ಒಂದು 20 ವಡೆ ಆದರೂ ಹಾಗೆ ಆಗುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಕ್ರಿಸ್ಪಿಯಾಗಿದೆ. ನಾನಿಲ್ಲಿ ಮುರಿದು ತೋರಿಸ್ತೀನಿ ನೋಡಿ, ಒಳಗಡೆ ಸಾಫ್ಟಾಗಿದೆ. ನಾನು ಮೊದಲೇ ಹೇಳ್ದಾಗೆ ಮೇಲೆ ಗೋಲ್ಡನ್ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಓಕೆ ಫ್ರೆಂಡ್ಸ್, ಧನ್ಯವಾದ.